Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಗಾಂಧಾರಿ ದುರ್ಯೋಧನನಿಗೆ ವಜ್ರಕಾಯನಾಗುವಂತೆ ತನ್ನ ವಿಶೇಷ ಶಕ್ತಿಯನ್ನು ಧಾರೆ ಎರೆಯುವ ಕಥೆ. ಗಾಂಧಾರಿ ಪತಿವ್ರತೆಯಾಗಿದ್ದು ಮಹಾನ್ ತಪಸ್ವಿನಿಯಾಗಿರುತ್ತಾಳೆ. ಪಾಂಡವರು ಮತ್ತು ತನ್ನ ಮಕ್ಕಳ ನಡುವೆ ಆಗಾಗ ಹೊಡೆದಾಟ ನಡೆಯುತ್ತಲೇ ಇರುತ್ತದೆ. ಅವರೆಲ್ಲ ದೊಡ್ಡವರಾದ ಮೇಲೆ ಅದು ಯುದ್ಧಕ್ಕೆ ತಿರುಗಬಹುದು. ದಾಯಾದಿ ಕಲಹ ಯಾವತ್ತೂ ಅಪಾಯಕಾರಿ. ಆದ್ದರಿಂದ ದುರ್ಯೋಧನನನ್ನು ವಜ್ರಕಾಯನಾಗಿಸುತ್ತೇನೆ. ದುರ್ಯೋಧನನು ವಜ್ರಕಾಯನಾದರೆ ಪಾಂಡವರಿಂದ ತನ್ನ ಮಕ್ಕಳಿಗಾಗಲಿ ಅವರ ಅಧಿಕಾರಕ್ಕಾಗಲಿ ತೊಂದರೆಯಾಗುವುದಿಲ್ಲ ಎಂದು ತೀರ್ಮಾನಿಸಿದ ಗಾಂಧಾರಿ ತನ್ನ ಕಣ್ಣುಗಳಲ್ಲಿ ಮಡುಗಟ್ಟಿದ ಶಕ್ತಿಯನ್ನು ದುರ್ಯೋಧನನಿಗೆ ಧಾರೆ ಎರೆಯಲು ಮುಂದಾದಳು. ದುರ್ಯೋಧನನಿಗೆ ತನ್ನ ಮುಂದೆ ಬೆತ್ತಲೆಯಾಗಿ ಬರುವಂತೆ ತಿಳಿಸುತ್ತಾಳೆ. ವರ್ಷಗಟ್ಟಲೆ ಮಾಡಿದ ತಪಸ್ಸಿನಿಂದಾಗಿ ಗಾಂಧಾರಿಯ ಕಣ್ಣುಗಳಲ್ಲಿ ಅಪಾರವಾದ ಶಕ್ತಿ ಸಂಚಯವಾಗಿತ್ತು. ಶಕ್ತಿಪಾತ ಮಾಡಲು ಅಣಿಯಾಗಿ ದುರ್ಯೋಧನನಿಗೆ ಹೇಳಿ ಕಳುಹಿಸಿದಳು. ವಜ್ರಕಾಯನಾಗುವ ಆಸೆಯಿಂದ ದುರ್ಯೋಧನ ಬೆತ್ತಲೆಯಾಗಿ ತಾಯಿಯ ಬಳಿ ಹೊರಡುತ್ತಾನೆ. ಇದೆಲ್ಲವನ್ನು ದೂರದಿಂದ ಗಮನಿಸುತ್ತಿದ್ದ ಶ್ರೀಕೃಷ್ಣನು ಇದರಿಂದ ಮುಂದೆ ಪಾಂಡವರಿಗೆ ಅಪಾಯ ಎಂದರಿತು ವಿವಸ್ತ್ರನಾಗಿ ಬರುತ್ತಿರುವ ದುರ್ಯೋಧನನನ್ನು ತಡೆದು ನಿಲ್ಲಿಸಿ ಮಾತಿಗೆಳೆಯುತ್ತಾನೆ. ತಾಯಿಯಾದರೂ ಆಕೆ ಸ್ತ್ರೀಯಲ್ಲವೇ? ಸ್ತ್ರೀಯೊಬ್ಬಳ ಎದುರು ಬಟ್ಟೆಯಿಲ್ಲದೆ ನಿಲ್ಲುವುದು ಕ್ಷತ್ರಿಯನಿಗೆ ತರವೇ ಎಂದು ಕೇಳಿ ಆತನನ್ನು ಗೊಂದಲಕ್ಕೆ ದೂಡುತ್ತಾನೆ. ಹಾಗಾದರೆ ಏನು ಮಾಡಬೇಕೆಂದು ಕೇಳಿದಾಗ ಒಂದು ಬಾಳೆ ಎಲೆಯನ್ನಾದರೂ ಸುತ್ತಿಕೊಂಡು ಹೋಗು ಎಂದು ಉಪಾಯವನ್ನು ಸೂಚಿಸುತ್ತಾನೆ ಶ್ರೀಕೃಷ್ಣ. ಶ್ರೀಕೃಷ್ಣನ ಸಲಹೆಯಂತೆ ದುರ್ಯೋಧನನು ತನ್ನ ದೇಹದ ಕೆಳಭಾಗವನ್ನು ಬಾಳೆ ಎಲೆಯಿಂದ ಮರೆಮಾಡಿಕೊಂಡು ಹೋದನು. ಗಾಂಧಾರಿ ತನ್ನ ಕಣ್ಣುಗಳನ್ನು ತೆರೆದು ದುರ್ಯೋಧನನನ್ನು ನೋಡಿದಾಗ ಅವನ ದೇಹ ಸಿಡಿಲಿನಂತೆ ಬಲಿಷ್ಠವಾಯಿತು. ಆದರೆ ಅವನು ಮರೆಮಾಡಿದಷ್ಟು ದೇಹದ ಭಾಗವು ಆ ಶಕ್ತಿಯಿಂದ ವಂಚಿತವಾಯಿತು. ದುರ್ಯೋಧನನ ತೊಡೆಗೆ ಬಾಳೆ ಎಲೆ ಮರೆಮಾಡಿಕೊಂಡು ಬಂದಿದ್ದಾನೆ ಎಂದು ಗಾಂಧಾರಿಗೆ ತಿಳಿವು ಮೂಡುವ ವೇಳೆಗೆ ಎಲ್ಲವೂ ಮಿಂಚಿ ಹೋಗಿತ್ತು. ದೃಷ್ಟಿಯಿಂದ ಹೊಮ್ಮಿದ ಶಕ್ತಿ ತೊಡೆಭಾಗವೊಂದನ್ನು ಬಿಟ್ಟು ಉಳಿದ ದೇಹದ ಭಾಗ ವಜ್ರಕಾಯವಾಗಿತ್ತು. ಶ್ರೀಕೃಷ್ಣನಿಗೆ ಈ ಗುಟ್ಟು ಗೊತ್ತಾಗಿ ಬಿಟ್ಟಿತ್ತು.
ಈ ವಿಚಾರ ಶ್ರೀಕೃಷ್ಣನಿಗೆ ತಿಳಿದಿರುವುದರಿಂದ ಅವನು ಯುದ್ಧದ ಕೊನೆಯಲ್ಲಿ ಭೀಮನಿಗೆ ದುರ್ಯೋಧನನ ತೊಡೆಗೆ ಹೊಡೆಯುವಂತೆ ಸಲಹೆ ನೀಡುತ್ತಾನೆ ಮತ್ತು ಅದೇ ಕ್ಷಣದಲ್ಲಿ ಮೈತ್ರೇಯ ಮಹರ್ಷಿಗಳು ಕೊಟ್ಟ ಶಾಪವೂ ಸಹ ಫಲಿಸುತ್ತದೆ. ದುರ್ಯೋಧನನ ಅಹಂಕಾರ ಮತ್ತು ಈ ತಪ್ಪುಗಳಿಂದಾಗಿ ದುರ್ಯೋಧನನ ಅಂತ್ಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.